ನಾಡಿನ ರೈತ ನೆಮ್ಮದಿಯಾಗಿದ್ದರೆ ಎಲ್ಲವೂ ಸುಗಮವಾಗಿ ಸಾಗುತ್ತದೆ. ಕಾಲಕಾಲಕ್ಕೆ ಬೀಜಗಳನ್ನು ಬಿತ್ತಿ ಫಲವನ್ನು ತೆಗೆಯುವ ಕೃಷಿಕನ ಶ್ರಮಕ್ಕೆ ಸರಿಸಾಟಿ ಯಾವುದಿಲ್ಲ. ಇಂಥ ಕಠಿಣ ಕೆಲಸದಲ್ಲಿ ರೈತನಿಗೆ ನೆರವಾಗುವಲ್ಲಿ Karnataka ರಾಜ್ಯ ಬೀಜ ನಿಗಮ ಮಹತ್ವದ ಪಾತ್ರ ವಹಿಸಿದೆ. 1973ರಲ್ಲೇ ಸ್ಥಾಪನೆಗೊಂಡ Karnataka ರಾಜ್ಯ ಬೀಜ ನಿಗಮವು ನಾಡಿನ ರೈತರಿಗೆ ಗುಣಮಟ್ಟದ ಬೀಜಗಳನ್ನು ವಿತರಣೆ ಮಾಡುವಲ್ಲಿ ತನ್ನ ಬದ್ಧತೆಯನ್ನ ಕಾಪಾಡಿಕೊಂಡು ಬಂದಿದೆ.
ಆತ್ಮೀಯ ರೈತ ಬಂಧುಗಳೇ, ನಮ್ಮ ಕೃಷಿಕ ಜೀವನದಲ್ಲಿ ಮೊದಲನೇ ಹಂತದಲ್ಲಿ ಬೀಜ ಬಿತ್ತನೆನೇ ಬಹಳ ಪ್ರಮುಖವಾದಂಥ ಒಂದು ವ್ಯವಸ್ಥೆನಲ್ಲಿ ಇರ್ತಕ್ಕಂಥದ್ದು. ಯಾವ ರೀತಿ ನಾವು ಇಳುವರಿ ಮತ್ತು ರೋಗ ನಿರೋಧಕ ತಳಿಗಳು ಮತ್ತು ಹೊಸ ಹೊಸ ತಳಿಗಳನ್ನ ನಾವು ಮತ್ತು ಎಚ್ಚರಿಕೆಯಿಂದ ಪ್ರಾಮಾಣಿಕತೆ ಮತ್ತು ಸಂರಕ್ಷಣೆ ಇವೆಲ್ಲ ಮಾಡೋದ್ರ ಮೂಲಕ ಬೀಜವನ್ನು ವಿತರಣೆ ಮಾಡ್ತೀವಿ. ಅದ್ರ ಮೇಲೆ ನಿಮ್ಮ ಬೆಳೆ ನಿಂತಿರುತ್ತೆ. ಆ ರೀತಿ 1973ರಲ್ಲಿ ಪ್ರಾರಂಭ ಆದಂಥ ಬೀಜ ನಿಗಮ ಸೌತ್ India ದಲ್ಲೇ ಅತ್ಯಂತ ಪ್ರತಿಷ್ಠಿತವಾದಂಥ ಬೀಜ ನಿಗಮವಾಗಿ ಹೊರಹೊಮ್ಮಿದೆ. ನಮಗೆ ಒಂದು ಹೆಮ್ಮೆ.
ಗುಣಮಟ್ಟದ ಬೀಜೋತ್ಪಾದನೆಯಲ್ಲಿ ದಶಕಗಳ ಬದ್ಧತೆ. ನಮ್ಮ ನಿಗಮಕ್ಕೆ ದಕ್ಕಿದೆ ದಕ್ಷಿಣ ಭಾರತದ ಅತ್ಯುತ್ತಮ ಬೀಜೋತ್ಪಾದನಾ ಸಂಸ್ಥೆ ಎಂಬ ಕೀರ್ತಿ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಮಾತಿದೆ. ರೈತ ತನ್ನ ಬೆಳೆಗಳನ್ನ ಎಷ್ಟೇ ಪೋಷಣೆ ಮಾಡಿದ್ರೂ ಬಿತ್ತಿದ ಬೀಜದ ಗುಣಮಟ್ಟ ಯೋಗ್ಯವಾಗಿಲ್ಲವೆಂದರೆ ಆತನ ಶ್ರಮ ನೀರಿನಲ್ಲಿ ಹೋಮವಾದಂತೆಯೇ ಸರಿ. ಈ ನಿಟ್ಟಿನಲ್ಲಿ Karnataka ರಾಜ್ಯ ಬೀಜ ನಿಗಮವು ರಾಜ್ಯದ ರೈತನ ಕೃಷಿ ವಿಕಾಸ ಹಾಗೂ ಸುಸ್ಥಿರತೆಯನ್ನು ಗಮನದಲ್ಲಿಟ್ಟುಕೊಂಡು ಸಮಾರೋಪಾದಿಯಲ್ಲಿ ಕೆಲಸ ಮಾಡುತ್ತಿದ್ದು, ದಕ್ಷಿಣ ಭಾರತದ ಅತ್ಯುತ್ತಮ ಬೀಜೋತ್ಪಾದನಾ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ರಾಷ್ಟ್ರೀಯ ಬೀಜ ನಿಗಮಕ್ಕೆ Karnataka ಸರ್ಕಾರ ಯಾವೆಲ್ಲ ರೀತಿಯ ಸಹಕಾರ ನೀಡುತ್ತಿದೆ, ಬೀಜೋತ್ಪಾದನೆಯಲ್ಲಿ ಅಗ್ರಗಣ್ಯ ಎನಿಸಿರುವ Karnataka ರಾಜ್ಯ ಬೀಜ ನಿಗಮವು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎಂಬುದರ ಬಗ್ಗೆ ಸ್ವತಃ Karnataka ರಾಜ್ಯ ಬೀಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಏನೆಲ್ಲ ಮಾಹಿತಿ ನೀಡಿದ್ದಾರೆ ನೋಡೋಣ ಬನ್ನಿ.
ನಮ್ಮ Karnataka ರಾಜ್ಯ ಬೀಜ ನಿಗಮವು ನಮ್ಮ Karnataka ಸರ್ಕಾರದ ಒಂದು ಅಂಗಸಂಸ್ಥೆಯಾಗಿರ್ತದೆ. ಈ ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶ ನಮ್ಮ Karnataka ರಾಜ್ಯದ ರೈತ ಬಾಂಧವರಿಗೆ ಕಡಿಮೆ ದರದಲ್ಲಿ ಮತ್ತು ಯೋಗ್ಯ ಸ್ಥಳದಲ್ಲಿ ಮತ್ತು ಸಕಾಲದಲ್ಲಿ ರೈತ ಬಿತ್ತನೆ ಬೀಜಗಳನ್ನ ತಲುಪಿಸಬೇಕು ಅಂತ ಹೇಳಿ ಒಂದು ಉದ್ದೇಶ ನಮ್ಮ ಮುಖ್ಯ ಗುರಿಯೊಂದಿಗೆ ನಮ್ಮ ಈ ಸಂಸ್ಥೆ ಸ್ಥಾಪನೆ ಆಗಿರುತ್ತದೆ. ಸುಮಾರು 78-79ನೇ ಇಸ್ವಿಯಲ್ಲಿ ಕೇವಲ 14,000 ಕ್ವಿಂಟಾಲ್ನಷ್ಟು ಬಿತ್ತನೆ ಬೀಜ ಮಾತ್ರ ನಮ್ಮಲ್ಲಿ ಉತ್ಪಾದನೆಯಾಗಿತ್ತು. ಇಂದು 3 ಲಕ್ಷ ಕ್ವಿಂಟಾಲ್ ಬಿತ್ತನೆ ಬೀಜಗಳನ್ನ ಉತ್ಪಾದನೆ ಮಾಡ್ತಕ್ಕಂತಹ ಒಂದು ಸಾಮರ್ಥ್ಯ ನಮ್ಮ Karnataka ರಾಜ್ಯ ಬೀಜ ನಿಗಮ ಪಡೆದುಕೊಂಡಿರ್ತದೆ. ನಮ್ಮ ರೈತ ಉತ್ಪಾದಕರು ಸುಮಾರು 8,500 ಜನ ನಮ್ಮ ಷೇರುದಾರರಿರ್ತಾರೆ. 8,500 ಜನದಲ್ಲಿ ಸುಮಾರು 5,000 ರೈತರ ಬಾಂಧವರು ನಮ್ಮ Karnataka ಬೀಜ ನಿಗಮದಲ್ಲಿ ಬೀಜೋತ್ಪಾದನೆ ಮಾಡ್ತಾ ಇರ್ತಾರೆ. ತಮಗೆ ಗೊತ್ತಿರೋ ಹಾಗೆ ನಮ್ಮ ಇಡೀ ರಾಷ್ಟ್ರದಲ್ಲಿ Karnataka ರಾಜ್ಯ ಬೀಜ ನಿಗಮ ಅತಿ ಅತಿ ಉತ್ತಮವಾದಂತಹ ಸಂಸ್ಥೆಗಳಲ್ಲಿ ಇದು ಒಂದಾಗಿದೆ. ಮಹಾರಾಷ್ಟ್ರ ಬಿಟ್ಟರೆ ಅತಿ ಹೆಚ್ಚು ಲಾಭ ತರ್ತಕ್ಕಂತಹ ಒಂದು ಸಂಸ್ಥೆಗಳಲ್ಲಿ Karnataka ರಾಜ್ಯ ಬೀಜ ನಿಗಮ ಒಂದಾಗುತ್ತೆ.
ಕೇವಲ ಉನ್ನತ ಮಟ್ಟದ ಬೀಜಗಳು ನಾಡಿನ ರೈತರ ಕೈ ಸೇರಬೇಕು ಎನ್ನುವುದು ಕರ್ನಾಟಕ ರಾಜ್ಯ ಬೀಜ ನಿಗಮದ ಪರಮೋಚ್ಚ ಗುರಿಯಾಗಿದೆ. ಉನ್ನತ ಗುಣಮಟ್ಟದ ಬೀಜಗಳ ಉತ್ಪಾದನೆ ಮಾಡಿದರೆ ಸಾಲದು, ಅದು ಸರಿಯಾದ ಸಮಯಕ್ಕೆ, ಸರಿಯಾದ ಸ್ಥಳದಲ್ಲಿ ಹಾಗೂ ಯೋಗ್ಯ ಬೆಲೆಗೆ ರೈತನ ಕೈ ಸೇರಿದಾಗ ಮಾತ್ರ ಈ ಎಲ್ಲ ಪರಿಶ್ರಮಕ್ಕೆ ಒಂದು ಅರ್ಥ ಬರಲು ಸಾಧ್ಯ. ಈ ನಿಟ್ಟಿನಲ್ಲಿ ನಿಗಮವು ಪ್ರಮಾಣಿತ ಬೀಜೋತ್ಪಾದನೆಯ ಕಾರ್ಯವನ್ನು ರೈತನ ಸಹಭಾಗಿತ್ವದಲ್ಲಿ ಕಳೆದ ಅನೇಕ ವರ್ಷಗಳಿಂದ ನಿಷ್ಠೆಯಿಂದ ನಡೆಸುತ್ತಾ ಬಂದಿದೆ.
ನಾವು ಈ ಬೀಜೋತ್ಪಾದನೆ ಮಾಡಿದ ನಂತರ ಎಲ್ಲ ರೈತ ಬಾಂಧವರಿಗೂ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ತಮಗೆ ಗೊತ್ತಿರೋ ಹಾಗೆ ಬೀಜೋತ್ಪಾದನೆ ಆದ ನಂತರ ಅದನ್ನು ನಾವು ಪ್ರೊಸೆಸಿಂಗ್ ಅಂತ ಮಾಡ್ತೀವಿ, ಸಂಸ್ಕರಣೆ ಮಾಡಬೇಕು. ಈ ಉದ್ದೇಶಕ್ಕಾಗಿ ಸುಮಾರು ನಮ್ಮ Karnataka ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ 32 ಸೆಂಟರ್ಗಳಿವೆ ಮತ್ತು 25 ಕಡೆಗಳಲ್ಲಿ ಬೀಜೋತ್ಪಾದನೆ ಮಾಡಿದ ನಂತರ ಸಂಸ್ಕರಣಾ ಘಟಕಗಳನ್ನ ನಾವು ಸ್ಥಾಪನೆ ಮಾಡಿದ್ದೀವಿ. ಅದಲ್ಲದೆ ಸುಮಾರು 40 ಗೋದಾಮುಗಳು ಅಂದರೆ ಗೋಡೌನ್ಗಳನ್ನ ನಾವು ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಈ 40 ಗೋದಾಮುಗಳಲ್ಲಿ ವಾರ್ಷಿಕವಾಗಿ ಸುಮಾರು 6 ಲಕ್ಷ ಬಿತ್ತನೆ ಬೀಜಗಳನ್ನ ನಾವು ಸ್ಟೋರ್ ಮಾಡುವಂಥ ಸಾಮರ್ಥ್ಯ ಪಡ್ಕೊಂಡಿದ್ದೀವಿ ಮತ್ತು 5,25,000 ಕ್ವಿಂಟಾಲ್ ಬಿತ್ತನೆ ಬೀಜಗಳನ್ನ ನಾವು ಸಂಸ್ಕರಣೆ ಮಾಡುವಂತಹ ಸಾಮರ್ಥ್ಯವನ್ನು ಪಡ್ಕೊಂಡಿದ್ದೀವಿ ನಾವು.
ಕೃಷಿ ಇಲಾಖೆಯು ಪ್ರತಿ ವರ್ಷ ಯಾವ ರೀತಿಯಲ್ಲಿ ಬೇಡಿಕೆಯನ್ನು ಇಡುತ್ತಿದೆಯೋ ಅದನ್ನು ಆಧರಿಸಿ ಮುಂಗಾರು ಹಾಗೂ ಹಂಗಾಮಿನಲ್ಲಿ ಒಟ್ಟು 22 ಬೆಳೆಗಳಲ್ಲಿ 105 ವಿಧದ ತಳಿಗಳ ಬೀಜೋತ್ಪಾದನೆ ಮಾಡಲಾಗುತ್ತಿದೆ. ಬಿತ್ತನೆ ಹಂತದಿಂದ ಆರಂಭಿಸಿ ಸಂರಕ್ಷಣಾ ಹಂತದವರೆಗೂ ನಿರಂತರವಾಗಿ ಗುಣಮಟ್ಟ ಪರೀಕ್ಷಾ ಕಾರ್ಯ ನಡೆಯುತ್ತಲೇ ಇರುತ್ತದೆ. ಕರ್ನಾಟಕ ರಾಜ್ಯ ಬೀಜ ನಿಗಮದಲ್ಲಿ ಉತ್ಪಾದನೆಗೊಂಡ ಬೀಜಗಳು Indian minimum seed certificate standard ಅನ್ನು ಹೊಂದಿರುವುದರಿಂದ ಹೆಚ್ಚಿನ ಇಳುವರಿ ಪಡೆಯಲು ರೈತನಿಗೆ ಸಾಧ್ಯವಾಗುತ್ತದೆ.
Indian minimum seed certification standard ಇದೆಯಲ್ಲ, ಅದು ಭಾಳ ಮುಖ್ಯವಾದದ್ದು. ಸರ್ಟಿಫಿಕೇಷನ್ ಮಾಡ್ತಕ್ಕಂಥದ್ದೇ ಭಾಳ ನಮಗೆ ರೈತರಿಗೆ ಅನೇಕ ಸಂದರ್ಭದಲ್ಲಿ ಮೊಳೆ ಕಡಿಯಲ್ಲ ಅಂತೀವಿ, ರೋಗ ತಗುಲುತ್ತೆ, ಇವೆಲ್ಲಕ್ಕೂ ಸಹ ಬೀಜನೂ ಅರ್ಧ ಕಾರಣ. ಹವಾಮಾನ ವೈಪರೀತ್ಯತೆ ಒಂದು ಕಡೆ ಕಾರಣ ಆದರೆ, ಬೀಜವನ್ನು ಸಹ ನಾವು ಯಾವ ರೀತಿ ಬೀಜವನ್ನು ಸಂಸ್ಕರಣೆ ಮಾಡ್ತೀವಿ ಅದ್ರ ಮೇಲೂ ಸಹ ಅನೇಕ ವಿಚಾರವನ್ನು ನಾವು ಮಾಡ್ಕೋಬೋದು. ಆ ರೀತಿ ಭಾಳಷ್ಟು ಉತ್ತಮವಾದಂಥ ರೀತಿಯಲ್ಲಿ ನಮ್ಮ ನಿಗಮ ಕೆಲಸವನ್ನು ನಿರ್ವಹಿಸ್ತಿದೆ.
ಏಕದಳ ಧಾನ್ಯಗಳಾದ ಭತ್ತ, ರಾಗಿ, ಜೋಳ, ಸಜ್ಜೆ, ಗೋಧಿ, ಸಿರಿಧಾನ್ಯಗಳು ಅಂತೆಯೇ ದ್ವಿದಳ ಧಾನ್ಯಗಳು ಹೆಸರುಕಾಳು, ಉದ್ದು, ತೊಗರಿ, ಕಡಲೆ, ಅಲಸಂದೆ ಹಾಗೂ ಎಣ್ಣೆಕಾಳುಗಳಾದ ಸೂರ್ಯಕಾಂತಿ, ಕಸುಬೆ, ಸೋಯಾಬೀನ್, ಹತ್ತಿ ಸೇರಿದಂತೆ ಪ್ರತಿ ವರ್ಷ ನಿಗಮದಿಂದ ಅಂದಾಜು 2.5 ಲಕ್ಷ ಕ್ವಿಂಟಾಲ್ನಿಂದ 2.75 ಲಕ್ಷ ಕ್ವಿಂಟಾಲ್ವರೆಗೆ ಪ್ರಮಾಣಿತ ಬೀಜೋತ್ಪಾದನೆ ಮಾಡುತ್ತಿದ್ದಾರೆ. ಸ್ಥಳೀಯ ಮಾರುಕಟ್ಟೆ, ಎಪಿಎಂಸಿ ಹಾಗೂ ಎಂಎಸ್ಪಿ ದರಕ್ಕಿಂತ ಉತ್ತಮ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಬೀಜಗಳನ್ನು ನಿಗಮವು ಖರೀದಿಸುತ್ತದೆ.
ಮತ್ತು ಈ ವರ್ಷ ನಾವು ಸುಮಾರು ಒಂದು 2,75,000 ಕ್ವಿಂಟಾಲ್ನಷ್ಟು ಬಿತ್ತನೆ ಬೀಜನ ನಾವು ಉತ್ಪಾದನೆ ಮಾಡಲಿಕ್ಕೆ ಗುರಿ ಹಮ್ಮಿಕೊಂಡಿದ್ವಿ. ಆಗಲೇ ಪ್ರೊಡಕ್ಷನ್ ಬಂದಿದೆ, ನಮ್ಮ ಗೋಡೌನ್ಗಳಿಗೆ ಬರ್ತಾ ಇದೆ. ಇದಲ್ಲದೆ ನಾವು ತಮಗೆ ಗೊತ್ತಿರೋ ಹಾಗೆ ನಮ್ಮ 740 ಹೋಬಳಿಗಳಲ್ಲಿ 740 ಏನು ರೈತ ಸಂಪರ್ಕ ಕೇಂದ್ರಗಳಿದ್ದಾವೆ, ಆ ರೈತ ಸಂಪರ್ಕ ಕೇಂದ್ರಗಳ ಮೂಲಕ ನಾವು ಕೃಷಿ ಇಲಾಖೆ ಮೂಲಕ ನಾವು ನಮ್ಮಲ್ಲಿ ಬೆಳೆದಿರ್ತಕ್ಕಂತಹ ಬಿತ್ತನೆ ಬೀಜಗಳನ್ನು ಸರಬರಾಜು ಮಾಡಿ ರೈತ ಬಾಂಧವರಿಗೆ ಅಲ್ಲಿಂದ ವಿತರಣೆ ಮಾಡತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ.
ಸಚಿವರ ಸಮ್ಮುಖದಲ್ಲಿ ಹೈದರಾಬಾದ್ ಅಂತಾರಾಷ್ಟ್ರೀಯ ಬೆಳೆ ಸಂಶೋಧನಾ ಸಂಸ್ಥೆಯೊಂದಿಗೆ ಒಡಂಬಡಿಕೆ. ಹೊಸ ತಳಿಗಳ ತ್ವರಿತ ಬೀಜ ವಿತರಣೆಯೊಂದಿಗೆ ಬಲಿಷ್ಠಗೊಂಡಿದೆ ನಿಗಮದ ಬೀಜೋತ್ಪಾದನೆ ಪಟ್ಟಿ. ರಾಜ್ಯದ ರೈತರ ಬೇಡಿಕೆಗೆ ಅನುಗುಣವಾಗಿ ನಿಗಮವು ಬೀಜೋತ್ಪಾದನೆ ಮಾಡುತ್ತಿದ್ದು, ವಾರ್ಷಿಕ ಅಂದಾಜು 2.75 ಲಕ್ಷ ಕ್ವಿಂಟಾಲ್ ಪ್ರಮಾಣಿತ ಬೀಜಗಳನ್ನು ನಿಗಮವು ಪೂರೈಸುತ್ತಿದೆ. ಇದು ಮಾತ್ರವಲ್ಲದೆ Karnataka ರಾಜ್ಯ ಬೀಜ ನಿಗಮವು ಅಂತಾರಾಷ್ಟ್ರೀಯ ಬೆಳೆ ಸಂಶೋಧನಾ ಸಂಸ್ಥೆ ಹೈದರಾಬಾದ್ ಜೊತೆ ಮಾನ್ಯ ಕೃಷಿ ಸಚಿವರ ಸಮ್ಮುಖದಲ್ಲಿ ಹೊಸ ತಳಿಗಳ ತ್ವರಿತ ಬೀಜ ವಿತರಣೆಗೆ 2023ರಲ್ಲಿ ಒಡಂಬಡಿಕೆ ಮಾಡಿಕೊಂಡಿದ್ದು, ಈ ಮೂಲಕ ನಿಗಮದ ಬೀಜೋತ್ಪಾದನೆಯ ಪಟ್ಟಿ ಮತ್ತಷ್ಟು ಬಲಿಷ್ಠಗೊಂಡಿದೆ ಎಂದೇ ಹೇಳಬಹುದು.
ಅಂತಾರಾಷ್ಟ್ರೀಯ ಒಂದು ಸಂಶೋಧನಾ ಸಂಸ್ಥೆ ಇದೆ ಹೈದರಾಬಾದ್ನಲ್ಲಿ. ಆ ಸಂಶೋಧನಾ ಸಂಸ್ಥೆಯೊಂದಿಗೆ ನಾವು ಒಡಂಬಡಿಕೆ ಮಾಡಿಕೊಂಡು ನಮ್ಮ ರೈತ ಬಾಂಧವರಿಗೆ ಅಗತ್ಯ ಇರತಕ್ಕಂತಹ ಹೊಸ ತಳಿಗಳು, ಮುಖ್ಯವಾಗಿ ನಾವು ತೊಗರಿ ಆಗಿರ್ಬೋದು, ಕಡಲೆ ಆಗಿರ್ಬೋದು, ಜೋಳ ಆಗಿರ್ಬೋದು, ಸಿರಿಧಾನ್ಯಗಳು ಆ ಬೆಳೆಗಳಲ್ಲಿ ಮತ್ತು ಶೇಂಗಾ ಬೆಳೆಗಳಲ್ಲಿ ಕೃಷಿ ಸಂಸ್ಥೆಯಲ್ಲಿ ಇರ್ತಕ್ಕಂತಹ ತಳಿಗಳನ್ನ ಅಥವಾ ಲೈನ್ಸ್ಗಳನ್ನ ನಮ್ಮ ರಾಜ್ಯದಲ್ಲಿ ಮಲ್ಟಿ ಲೊಕೇಶನ್ ಟ್ರಯಲ್ಸ್ ಅಂತ ಮಾಡ್ತೀವಿ. ಆ ಮಲ್ಟಿ ಲೊಕೇಶನ್ ಟ್ರಯಲ್ಸ್ನಲ್ಲಿ ಯಾವುದು ಉತ್ತಮ ಗುಣಮಟ್ಟದ ತಳಿ ಅಂತ ಕಂಡುಬರುತ್ತೆ ಅಂತಹ ತಳಿಗಳನ್ನ ನಾವು ಮುಂದಿನ ದಿನಗಳಲ್ಲಿ Karnataka ರಾಜ್ಯಕ್ಕೆ ರಿಲೀಸ್ ಮಾಡಿಸ್ಕೊಂಡು ಅಂತಹ ಬಿತ್ತನೆ ಬೀಜಗಳನ್ನ ರೈತ ಬಾಂಧವರಿಗೆ ಒದಗಿಸ್ತಕ್ಕಂಥ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದೀವಿ. ಇದು ಒಂದು ಆಶಾದಾಯಕವಾದ ಒಂದು ಹೆಜ್ಜೆಯನ್ನು ನಮ್ಮ Karnataka ರಾಜ್ಯ ಬೀಜ ನಿಗಮದಿಂದ ಇಟ್ಕೊಂಡಿದ್ದೀವಿ.
ನಮ್ಮ ರಾಜ್ಯಕ್ಕೆ ಮುಂಗಾರು ಹಂಗಾಮಿನಲ್ಲಿ 8.5 ಲಕ್ಷ ಕ್ವಿಂಟಾಲ್ ಹಾಗೂ ಹಿಂಗಾರು ಸಂದರ್ಭದಲ್ಲಿ 5.5 ಲಕ್ಷ ಕ್ವಿಂಟಾಲ್ ಸೇರಿದಂತೆ ಒಟ್ಟು 14 ಲಕ್ಷ ಕ್ವಿಂಟಾಲ್ ಬೀಜದ ಬೇಡಿಕೆ ಇರುತ್ತದೆ. ಇದನ್ನು ಪೂರೈಸಲು Karnataka ರಾಜ್ಯ ಬೀಜ ನಿಗಮವು 32 ಕೇಂದ್ರ ಕಚೇರಿ, 25 ಬೀಜ ಸಂಸ್ಕರಣಾ ಘಟಕ, 25 ಲಕ್ಷ ಕ್ವಿಂಟಾಲ್ ವಾರ್ಷಿಕ ಸಂಸ್ಕರಣಾ ಸಾಮರ್ಥ್ಯ, 6 ಲಕ್ಷ ಕ್ವಿಂಟಾಲ್ ಬೀಜ ಸಂಗ್ರಹ ಸಾಮರ್ಥ್ಯ ನಮ್ಮ ನಿಗಮದ ಶಕ್ತಿ ಏನೆಂಬುದನ್ನು ತೋರಿಸುತ್ತದೆ.
ಈ ವರ್ಷ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಸಾಮರ್ಥ್ಯನ ಹೆಚ್ಚಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮಾನ್ಯ ಕೃಷಿ ಸಚಿವರು ಮತ್ತು ಈ ನಿಗಮದ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ Cheluvarayaswamy ಅವರ ಒಂದು ಆಶಯದೊಂದಿಗೆ ಧಾರವಾಡ ಮತ್ತು ಗುಲ್ಬರ್ಗಾದಲ್ಲಿ ನಾವು ಆಗಲೇ ಹೊಸ ಗೋದಾಮು ನಿರ್ಮಾಣಕ್ಕೆ ನಾವು ಕ್ರಮ ತೆಗೆದುಕೊಂಡಿದ್ದೀವಿ. ಈ ಗೋದಾಮು ನಿರ್ಮಾಣ ಕಾರ್ಯ ಆಗ್ತಾ ಇದೆ. ಇದು ಅಲ್ಲದೆ ತುಮಕೂರು, ಹಾವೇರಿ ಮತ್ತು ಕೋಲಾರಗಳಲ್ಲಿ ಹೊಸ ಬೀಜ ಸಂಸ್ಕರಣಾ ಘಟಕಗಳು, ಮೆಷಿನ್ಸ್ಗಳನ್ನ ನಾವಾಗಲೇ ಸ್ಥಾಪನೆ ಮಾಡಿದ್ದೀವಿ.
ಈ ಒಂದು ನಿಗಮ ಒಂದು ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು ನೀವು ಮುಂದಿನ ದಿನಗಳಲ್ಲಿ ನಮ್ಮ ರೈತರು ಒಳ್ಳೆಯ ಬೆಳೆಯನ್ನು ತೆಗಿಬೇಕು ಮತ್ತು ಒಳ್ಳೆಯ ತಳಿಯನ್ನು ಉಪಯೋಗಿಸಬೇಕು. ರೈತರ ಸಮೃದ್ಧಿ ನಮ್ಮ ರಾಜ್ಯದ, ರಾಷ್ಟ್ರದ ಸಮೃದ್ಧಿ ಆಗುತ್ತೆ. ಹಾಗಾಗಿ ಇಳುವರಿ ಹೆಚ್ಚು ಬರ್ತಕ್ಕಂಥ ಮತ್ತು ಕಾಲ ಕಾಲಕ್ಕೆ ಹವಾಮಾನದ ಬದಲಾವಣೆ ಏನು ಸೈನ್ಸಿಸ್ಟ್ಗಳು, ನಮ್ಮ ಇಲಾಖೆ ಅಧಿಕಾರಿಗಳು ಕೊಡ್ತಕ್ಕಂಥ ಮಾರ್ಗದರ್ಶನವನ್ನು ಪಡೆದು ಬೆಳೆಯನ್ನು ಬೆಳೆಯುವಂಥ ಪ್ರಯತ್ನವನ್ನು ನಮ್ಮ ರೈತರು ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮಗೆ ವಿನಂತಿ ಮಾಡ್ತೀನಿ.
ರಾಜ್ಯದ ರೈತರ ಪಾಲಿಗೆ Karnataka ರಾಜ್ಯ ಬೀಜ ನಿಗಮವು ಆಪತ್ಬಾಂಧವನಂತೆ ಕಾರ್ಯನಿರ್ವಹಿಸುತ್ತದೆ. ಯಾವುದೇ ಭವ್ಯ ಕಟ್ಟಡ ನಿರ್ಮಾಣಕ್ಕೆ ಅಡಿಪಾಯ ಎನ್ನುವುದು ಎಷ್ಟು ಮುಖ್ಯವೋ ಅದೇ ರೀತಿ ರೈತನ ಸಮೃದ್ಧ ಫಸಲು ಎಂಬ ಕನಸಿಗೆ ಉತ್ತಮ ಗುಣಮಟ್ಟದ ಬೀಜ ಪೂರೈಕೆಯ ಮೂಲಕ ನಮ್ಮ ನಿಗಮವು ಭದ್ರ ಬುನಾದಿ ಹಾಕಿಕೊಡುವ ಕಾರ್ಯ ಮಾಡುತ್ತಿದೆ. ಉತ್ತಮ ಇಳುವರಿ, ಲಾಭದಾಯಕ ಕೃಷಿ ಮೂಲಕ ಅನ್ನದಾತನ ಬಾಳು ಮತ್ತಷ್ಟು ಹಸನಾಗಬೇಕು. ನಿಗಮದ ಗುಣಮಟ್ಟದ ಸೇವೆಯನ್ನು ಪಡೆದು ನಾಡಿನ ರೈತ ಹಾಗೂ ಕರುನಾಡು ಸಮೃದ್ಧಿ ಹೊಂದಬೇಕು ಎನ್ನುವುದೇ Karnataka ರಾಜ್ಯ ಬೀಜ ನಿಗಮದ ಆಶಯವಾಗಿದೆ.
ಸುಮಾರು 51-52 ವರ್ಷಗಳವರೆಗೂ Karnataka ರಾಜ್ಯ ಬೀಜ ನಿಗಮವು ಬಹಳಷ್ಟು ಉತ್ತಮವಾದ ಕಾರ್ಯ ನಡೆಸ್ಕೊಂಡು ಬಂದಿದೆ. ಮುಂದೆನೂ ಕೂಡ ಇಂಥ ಕಾರ್ಯಗಳನ್ನು ನಡೆಸ್ಕೊಳ್ಳಿಕ್ಕೆ ನಾವು ಹೆಚ್ಚಿನ ಒಂದು ಪರಿಶ್ರಮ ಶ್ರಮ ವಹಿಸಿ ನಾವು ಇದು ರೈತ ಬಾಂಧವರಿಗೆ ಇನ್ನು ಹೆಚ್ಚಿನ ಒಂದು ಸವಲತ್ತನ್ನು ಒದಗಿಸ್ತೀವಿ ಅಂತ ಒಂದು ಆಶಾಭಾವನೆ ಇದೆ ನಮಗೆ.
ರೈತರ ಸಮೃದ್ಧಿ ರಾಜ್ಯದ ಸಮೃದ್ಧಿ ಅನ್ನೋ ಒಂದು ಘೋಷಣೆಯೊಂದಿಗೆ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.